ಸ್ನೇಹಿತರೇ ನಮಸ್ಕಾರ. ನಾವು ಸ್ವಾಮಿ ಜಗದಾತ್ಮಾನಂದ ಅವರ ಅತ್ಯದ್ಭುತವಾದ ಪುಸ್ತಕ ಬದುಕಲು ಕಲಿಯಿರಿ ಇದರ ಧ್ವನಿ ಸುರುಳಿಯನ್ನು ನೋಡುತ್ತಾ ಬಂದಿದ್ದೇವೆ. ಇದರ ಹಿಂದಿನ ಭಾಗವನ್ನು ಕೇಳಲು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಹಾಕಿದ್ದೇನೆ, ದಯವಿಟ್ಟು ಗಮನಿಸಿ. ಇಂದಿನ ವಿಷಯ ಗುರಿ ಮತ್ತು ದಾರಿ. ಹಾಗೆ ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಈಗ ಗುರಿ ಮತ್ತು ದಾರಿ ನೋಡೋಣ. ಸ್ವಾಮಿ ವಿವೇಕಾನಂದರೆಂದರು, ಗುರಿಯಷ್ಟೇ ಅದನ್ನು ಹೊಂದುವ ಮಾರ್ಗದ ಕಡೆಗೂ ಗಮನ ಕೊಡಬೇಕೆಂಬುದು ನಾನು ಕಲಿತ ಅತ್ಯಂತ ಮಹತ್ವದ ಪಾಠಗಳಲ್ಲಿ ಒಂದು. ನಾನು ಯಾರಿಂದ ಈ ಪಾಠ ಕಲಿತೆನೋ ಆ ಮಹಾತ್ಮನ ಸ್ವಂತ ಜೀವನವೇ ಈ ಒಂದು ಪ್ರಮುಖ ತತ್ವಕ್ಕೆ ಒಂದು ಉದಾಹರಣೆಯಂತೆ ಇತ್ತು. ಆ ಒಂದು ತತ್ವದಿಂದಲೇ ನಾನು ಅನೇಕ ಪಾಠಗಳನ್ನು ಕಲಿಯುತ್ತಿದ್ದೇನೆ. ವಿಜಯದ ಎಲ್ಲ ರಹಸ್ಯವೂ ಆ ತತ್ವದಲ್ಲಿ ಅಡಗಿದೆ ಎಂದು ನನಗೆ ಭಾಸವಾಗುತ್ತಿದೆ. ಗುರಿಯ ಕಡೆಗೆ ನಮಗೆ ಹೆಚ್ಚು ಸೆಳೆತ, ಇದೇ ನಮ್ಮ ಜೀವನದ ಅತಿ ದೊಡ್ಡ ದೋಷ. ಗುರಿಯು ನಮಗೆ ಎಷ್ಟು ಹೆಚ್ಚು ಆಕರ್ಷಕವೋ ಮೋಹಕವೋ ಮನಸ್ಸಿನ ಪರಿಧಿಯಲ್ಲಿ ಬೃಹದಾಕಾರವಾಗಿಯೂ ಆಗುವುದೆಂದರೆ ಸಣ್ಣ ಪುಟ್ಟ ವಿಷಯಗಳನ್ನು ಕುರಿತು ನಾವು ಸಂಪೂರ್ಣ ಅಲಕ್ಷ್ಯರಾಗುತ್ತೇವೆ. ಸೋಲು ಬಂದಾಗ ನಾವು ಅದನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಿದರೆ 100ರಲ್ಲಿ 90 ಬಾರಿಯೂ ನಾವು ಗುರಿಯನ್ನು ಹೊಂದುವ ಮಾರ್ಗದ ಕಡೆಗೆ ಗಮನವಿತ್ತಿಲ್ಲ ಎಂಬುದನ್ನು ಕಾಣುವೆವು. ಈ ಮಾರ್ಗವನ್ನು ಬಲಗೊಳಿಸುವ, ಪೂರ್ಣಗೊಳಿಸುವುದರ ಕಡೆಗೆ ನಮ್ಮ ಗಮನವಿರಬೇಕಾದುದು ಅವಶ್ಯಕ. ದಾರಿಯು ಸಮರ್ಪಕವಾಯಿತೆಂದರೆ ಗುರಿಯು ದೊರೆಯಲೇಬೇಕು. ಯಾವುದೇ ಪರಿಣಾಮ ತನ್ನಿಂದ ತಾನೇ ಉಂಟಾಗದು. ಕಾರಣವು ಸುಸ್ಪಷ್ಟವೂ ನಿಶ್ಚಿತವೂ ಬಲಯುತವೂ ಆಗಿದ್ದರೆ ಮಾತ್ರ ಅದರಿಂದ ಪರಿಣಾಮ ಉಂಟಾಗುವುದು. ಒಮ್ಮೆ ಆದರ್ಶ ಅಥವಾ ಗುರಿಯನ್ನು ಹುಡುಕಿ ಎಂದು ಎಟಕುವ ಮಾರ್ಗವನ್ನು ದೃಢಪಡಿಸಿಕೊಂಡೆವು ಎಂದರೆ ನಂತರ ಆ ಮಾರ್ಗದಲ್ಲಿ ತದೇಕ ನಿಷ್ಠೆಯಿಂದ ನಿಶ್ಚಿಂತರಾಗಿ ಮುನ್ನಡೆಯುವುದಷ್ಟೇ ನಮ್ಮ ಕರ್ತವ್ಯವಾಗಬೇಕು. ನಿಧಾನವಾದರೂ ಸರಿ ಸಮರ್ಪಕ ದಾರಿಯಲ್ಲಿಯೇ ಹೆಜ್ಜೆ ಇಟ್ಟು ಮುನ್ನಡೆಯುವುದರಿಂದ ಗುರಿ ಸೇರುವುದಂತೂ ಖಂಡಿತ. ಪಶ್ಚಿಮದ ಪ್ರಸಿದ್ಧ ಸಂಗೀತಗಾರ ಬಿಥೋವನ್ ಒಮ್ಮೆ ಗಾನಗೋಷ್ಠಿಯನ್ನು ಮುಗಿಸಿ ಮೇಲೆದ್ದಾಗ ಅವನ ಅದ್ಭುತ ಕಲಾ ನೈಪುಣ್ಯವನ್ನು ಕಂಡು ಕೇಳಿ ಚಕಿತರಾದ ಜನರು, ಸ್ನೇಹಿತರು, ಅಭಿಮಾನಿಗಳು ಅವನನ್ನು ಸುತ್ತುವರೆದರು. ಅವರೆಲ್ಲರೂ ಮೂಕ ವಿಸ್ಮಿತರಾಗಿ ಅವನನ್ನೇ ಬೆರಗುಗಣ್ಣುಗಳಿಂದ ನೋಡುತ್ತಿದ್ದರು. ಪ್ರಶಂಸೆಯ ಮಾತುಗಳನ್ನು ಹೇಳಲಾರದಷ್ಟು ಭಾವ ತನ್ಮಯರಾಗಿದ್ದರು ಅವರೆಲ್ಲರೂ.
ತನ್ನ ನಾದ ಮಾಧುರ್ಯದಿಂದ ಅಷ್ಟೊಂದು ಜನರ ಹೃನ್ಮನಸ್ಸುಗಳನ್ನು ಸೆಳೆದಾತ. ಆ ಗಂಭೀರ ಮೌನವನ್ನು ಉತ್ಸಾಹಿ ಮಹಿಳೆಯೊಬ್ಬಳು ತನ್ನ ಮಾತಿನಿಂದ ಭೇದಿಸಿದಳು. ಮಹಾಶಯ, ದೇವರು ನನಗೆ ಈ ಅಸಾಧಾರಣ ಪ್ರತಿಭೆಯ ಕೊಡುಗೆಯನ್ನು ಕೊಟ್ಟಿದ್ದರೆ ಎಂದವಳು ಉದ್ಗರಿಸಿದಳು. ಬಿಥೋವನ್ ಹೀಗೆಂದ, ನನ್ನಲ್ಲಿ ಇರುವುದೆಂದು ನೀನಂದುಕೊಂಡಿರುವ ಈ ಅಸಾಧಾರಣ ಪ್ರತಿಭೆ ದೇವರ ಕೊಡುಗೆ ಅನ್ನುತ್ತೀಯ? ನೀನು ಈ ಕೊಡುಗೆಯನ್ನು ಪಡೆಯಬಹುದು. ಏನು ಮಾಡಬೇಕು ಗೊತ್ತೇ? ದಿನವೂ 8 ಗಂಟೆಗಳ ಕಾಲ 40 ವರ್ಷದವರೆಗೆ ಬಿಡದೆ ಪಿಯಾನೋ ಅಭ್ಯಾಸ ಮಾಡು, ಅಷ್ಟೇ ಸಾಕು. ನೀನು ನನ್ನಂತೆಯೇ ಅದ್ಭುತ ಕೊಡುಗೆಯನ್ನು ಪಡೆಯುತ್ತೀಯ ಎಂದರು. ಈ ಅನುಭವದ ಮಾತಿನ ಹಿನ್ನೆಲೆಯಲ್ಲಿ ದಾರಿಯು ಸರಿಯಾಯಿತೆಂದರೆ ಗುರಿಯು ದೊರೆತೇ ದೊರೆಯುತ್ತದೆ ಎನ್ನುವ ಅಮರತತ್ವ ಅಡಗಿದೆ ಅಲ್ಲವೇ? ವಾಗ್ಗೇಯಕಾರ ಶ್ರೀ ವಾಸುದೇವಾಚಾರ್ಯರು ತಮ್ಮ ನೆನಪುಗಳು ಎಂಬ ಪುಸ್ತಕದಲ್ಲಿ ಪಿಟೀಲು ವಾದನದಲ್ಲಿ ಅದ್ವಿತೀಯ ಎನಿಸಿಕೊಂಡ ಒಬ್ಬ ವಿದ್ವಾಂಸರನ್ನು ಸ್ಮರಿಸುತ್ತಾರೆ. ಅವರ ಹೆಸರು ಕೃಷ್ಣಯ್ಯರ್. ವಾದ್ಯ ಬಾರಿಸುವುದರಲ್ಲಿ ಅವರಿಗೆ ಎಂಥ ಸಾಮಿತ್ವ ಇತ್ತು ಎನ್ನುವುದಕ್ಕೆ ಆಚಾರ್ಯರು ತಾವು ಕಂಡ ಒಂದು ನಿದರ್ಶನವನ್ನು ಇತ್ತಿದ್ದಾರೆ. ಒಂದು ಕಚೇರಿಯಲ್ಲಿ ಕೃಷ್ಣಯ್ಯರ್ ಪಕ್ಕವಾದ್ಯ ನುಡಿಸುತ್ತಿದ್ದಾಗ ಅಕಸ್ಮಾತ್ತಾಗಿ ಪಿಟೀಲಿನ ತಂತಿ ಕಿತ್ತು ಹೋಯಿತು. ತಾನು ಹಾಡಿದ ಸಂಗೀತವನ್ನು ನುಡಿಸಲು ಸಾಧ್ಯವಾಗದೆ ಬೇಕಂತಲೇ ತಂತಿಯನ್ನು ಕಿತ್ತು ಆಟ ಹೂಡಿದ್ದಾರೆ ಎಂಬ ಅರ್ಥದ ವ್ಯಂಗ್ಯ ನಗುವನ್ನು ಬೀರಿದ ಗಾಯಕ ಕೃಷ್ಣಯ್ಯರ್ ಕೋಪದಿಂದ, ನಿಮ್ಮ ಸಂಗೀತಕ್ಕೆ ಪಕ್ಕವಾದ್ಯ ನುಡಿಸಲು 4 ತಂತಿಗಳು ಬೇಕೇ? ಇದೋ ಇನ್ನೂ 2 ತಂತಿಗಳನ್ನು ಕಿತ್ತೆಸೆಯುತ್ತೇನೆ ಎಂದು ಒಂದೇ ತಂತಿಯಲ್ಲಿ ಕಚೇರಿಯನ್ನು ನಿರ್ವಹಿಸಿದರಂತೆ. ಆ ಅದ್ಭುತ ಕಾರ್ಯದ ಹಿನ್ನೆಲೆಯಲ್ಲಿ ಎಷ್ಟೊಂದು ದೀರ್ಘಕಾಲದ ನಿಷ್ಠೆಯಿಂದ ಕೂಡಿದ ನಿರಂತರ ಪರಿಶ್ರಮದ ಅಭ್ಯಾಸವಿದೆ ಎಂಬುದನ್ನು ಯಾರೂ ಊಹಿಸಿಕೊಳ್ಳಬಹುದು. ದೊಡ್ಡವರು ಬದುಕನ್ನು ಪ್ರಾರಂಭಿಸುವಾಗಲೇ ದೊಡ್ಡವರಾಗಿ ಇರಲಿಲ್ಲ ಅಥವಾ ಮಹಾಮೇಧಾವಿಗಳಾಗಿ ಇರಲಿಲ್ಲ. ಆದರೆ ಕಲಿಯುತ್ತಾ ಕಲಿಯುತ್ತಾ ಕಲಿಯುತ್ತಲೇ ತಮ್ಮ ಮೇಲ್ಮೆಯನ್ನು ಸಾಧಿಸಿದರು. ದಾರಿಯು ಸರಿಯಾಯಿತು ಎಂದರೆ ಗುರಿಯು ದೊರೆಯುವುದು ಎನ್ನುವುದಕ್ಕೆ ಅವರ ಸಿದ್ಧಿ ಸಾಕ್ಷಿ ನೀಡುತ್ತದೆ. ಆದರೆ ನಾವು ಮಾಡುವುದೇನು? ಗುರಿಯನ್ನೇ ಮೆಲುಕು ಹಾಕುತ್ತಾ ಎಲ್ಲೆಂದರಲ್ಲಿ ಹೇಗೆಂದರೆ ಹಾಗೆ ಮುನ್ನಡೆದು ಇರುವ ಶಕ್ತಿಯನ್ನೆಲ್ಲ ವ್ಯಯಿಸಿಕೊಂಡು ಕೊನೆಗೆ ದಾರಿ ಕಾಣದಾಗಿ ಅಳುಮೋರೆ ಹಾಕಿಕೊಂಡು ಕೈಗೆಟುಕದ ದ್ರಾಕ್ಷಿ ಹುಳಿ ನರಿಯ ತಂತ್ರದಿಂದ ಆ ಗುರಿಯನ್ನೇ ಹಳಿದು ಹಂಗಿಸುವುದು. ಇನ್ನಾದರೂ ನಾವು ಸರಿದಾರಿ ತುಳಿಯಲು ಯತ್ನಿಸೋಣ. ಹಾಗೆ ಇನ್ನೊಂದು ವಿಷಯ ನೋಡೋಣ. ಗುಂಡಣ್ಣ ಕಾಲೇಜಿಗೆ ಹೋದ.
ಗುಂಡಣ್ಣ ಹಳ್ಳಿಯಿಂದ ಕಾಲೇಜು ವಿದ್ಯಾಭ್ಯಾಸಕ್ಕಾಗಿ ಪಟ್ಟಣ ಸೇರಿದ. ಸಾಮಾನ್ಯ ಆರ್ಥಿಕ ಶಕ್ತಿಯುಳ್ಳ ಕುಟುಂಬದಿಂದ ಬಂದವನಾತ. ಅವನ ಮನೆಯವರಿಗೆ ಕಾಲೇಜು ಶಿಕ್ಷಣದ ವೆಚ್ಚವನ್ನು ನಿರ್ವಹಿಸುವ ಸಾಮರ್ಥ್ಯ ಇರಲಿಲ್ಲ. ಆದರೆ ಅವನ ಒತ್ತಾಯಕ್ಕೂ ಅಧ್ಯಾಪಕರ ಪ್ರೋತ್ಸಾಹಕ್ಕೂ ಮಣಿದು ಹುಡುಗನಿಗೆ ಭವ್ಯ ಭವಿಷ್ಯವಿದೆ ಎಂದೆಣಿಸಿ ತಂದೆ ಸಾಲ ಮಾಡಿ ಮಗನನ್ನು ಪದವೀಧರನನ್ನಾಗಿ ಮಾಡಲು ನಿಶ್ಚಯಿಸಿದರು. ತಾನು ಹುಟ್ಟಿ ಬೆಳೆದು ಓಡಾಡಿದ ಊರನ್ನು ಬಿಟ್ಟು ಪಟ್ಟಣಕ್ಕೆ ಹೊರಟು ನಿಂತಾಗ ಅವನ ತಾಯಿ ಕಂಬನಿದುಂಬಿ ಹೇಳಿದ್ದರು, ಮಗು ಚೆನ್ನಾಗಿ ಕಲಿಯಬೇಕು, ನಿನ್ನ ತಂದೆ ಎಷ್ಟು ಕಷ್ಟಪಡುತ್ತಿದ್ದಾರೆಂದು ನೀನು ನೋಡಿದ್ದೀಯ, ನಿನ್ನ ತಂಗಿ ತಮ್ಮಂದಿರು ಕಲಿಯಬೇಕು, ನೆನಪಿರಲಿ, ವೇಳೆ ವ್ಯರ್ಥವಾಗದಂತೆ ನೋಡಿಕೋ. ಎಷ್ಟು ಕಳಕಳಿಯಿಂದ ಅವರು ಈ ಮಾತು ಹೇಳಿದ್ದರೆಂದರೆ ಆತ ಗದ್ಗದಿತನಾಗಿ ಆಗಲಮ್ಮ ಎಂದಷ್ಟೇ ಉತ್ತರಿಸಿದ್ದ. ಹೊರಡುವಾಗ ಊರ ಹೊರಗಿನ ಆಂಜನೇಯ ಸ್ವಾಮಿಗೆ ನಮಿಸಿ ಪ್ರಾರ್ಥಿಸಿಯೂ ಇದ್ದ. ಕಾಲೇಜು ಮತ್ತು ಹಾಸ್ಟೆಲ್ಗಳ ವಾತಾವರಣಕ್ಕೆ ಹೊಂದಿಕೊಳ್ಳಲು ಅವನಿಗೆ ಕೆಲವು ದಿನಗಳೇ ಬೇಕಾದವು. ನೂರಾರು ವಿದ್ಯಾರ್ಥಿಗಳು ತುಂಬಿದ ಕ್ಲಾಸುಗಳಲ್ಲಿ ಅವನೊಬ್ಬ ನಗಣ್ಯ ವ್ಯಕ್ತಿ. ಏನು, ಯಾರು, ಎತ್ತ ಎಂದು ವಿಚಾರಿಸುವವರು ಇಲ್ಲ. ಯಾರ ಮಾತನ್ನೂ ಕೇಳಿ ತನಗೆ ಅಷ್ಟೊಂದು ಹಿಡಿಸದ, ಅಭಿರುಚಿ ಇರದ ವಿಷಯವನ್ನೇ ಅವನು ಅಧ್ಯಯನಕ್ಕಾಗಿ ಆರಿಸಿಕೊಂಡ. ನಿತ್ಯ ನಿಯಮಿತ ರೀತಿಯಲ್ಲಿ ಚೆನ್ನಾಗಿ ಅಧ್ಯಯನ ಮಾಡಬೇಕೆಂದು ಖಂಡಿತವಾಗಿಯೂ ಅವನು ಸಂಕಲ್ಪಿಸಿದ್ದ. ಆದರೆ ಓದು ಅಷ್ಟೊಂದು ಚೆನ್ನಾಗಿ ಸಾಗಲಿಲ್ಲ. ಮುಂದೆ ಕ್ಲಾಸಿನ ಪಾಠಗಳು ಅರ್ಥವಾಗದೆ ಬೋರ್ ಹೊಡೆಯಲು ಪ್ರಾರಂಭಿಸಿದಾಗ ಮೆಲ್ಲ ಮೆಲ್ಲನೆ ಅವನ ಆತ್ಮವಿಶ್ವಾಸ ದುರ್ಬಲವಾಗುತ್ತಿತ್ತು. ಒಂದು ತೆರನಾದ ಅವ್ಯಕ್ತ ಭಯ ಅವನನ್ನು ಆವರಿಸುತ್ತಿತ್ತು. ತಾನೇನು ಮಾಡುತ್ತಿದ್ದೇನೆ ಎಂದು ತನಗೆ ತಾನೇ ಕೇಳಿಕೊಳ್ಳುತ್ತಿದ್ದ. ಅಧ್ಯಾಪಕರ ಮುಖಪರಿಚಯ ಇದ್ದರೂ ಆತ್ಮೀಯತೆಯಿಂದ ತನ್ನ ಮನದಳಲನ್ನು ಹೇಳಿಕೊಳ್ಳುವಂತೆ ಇರಲಿಲ್ಲ. ಸ್ನೇಹಿತರೇ ಅವನ ಸಹಾಯಕ್ಕೆ ಬಂದರು. ಏನೂ ಹೆದರಬೇಡ ಮಗು, ಪರೀಕ್ಷೆಗೆ ಮೊದಲು ಒಂದೆರಡು ತಿಂಗಳು ಪಟ್ಟಾಗಿ ಕುಳಿತರಾಯಿತು, ಫಸ್ಟ್ ಕ್ಲಾಸ್ ಎಂದು ಧೈರ್ಯ ಕೊಟ್ಟರು. ಆತ ಕಾಲೇಜಿನ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಿದ. ನಾಟಕ, ಸಿನಿಮಾ ಎಂದು ಅಲೆದ. ಆಧುನಿಕ ಸಮಾಜದ ಕಣ್ಣು ಕೋರೈಸುವ ವಿಲಾಸ ಮತ್ತು ಆಡಂಬರದ ಜೀವನ, ನಗರದ ನಾನಾ ಆಕರ್ಷಣೆಗಳು ಅವನ ಮನಸ್ಸನ್ನು ಮುಗ್ಧಗೊಳಿಸುತ್ತಿದ್ದವು. ಅವನು ಕಲ್ಪನೆಯ ಲೋಕದಲ್ಲಿ ವಿಹರಿಸುತ್ತಿದ್ದ. ಸಮಯ ಸಿಕ್ಕಿದಾಗ ಇಸ್ಪೀಟ್ ಆಟಗಾರರ ಗುಂಪಿನಲ್ಲಿ ತನ್ನ ಪ್ರತಿಭೆಯನ್ನು ಮೆರೆಸಲು ಮರೆಯಲಿಲ್ಲ.
ದಿನಗಳು ಕಳೆದವು. ಪರೀಕ್ಷೆ ಸಮೀಪಿಸಿತು. ಆತ ಈಗ ಎಚ್ಚರಗೊಂಡ. ಗುಳಿಗೆ ಸೇವಿಸಿ ನಿದ್ರೆ, ಆಹಾರಗಳ ಕಡೆಗೆ ಗಮನವೀಯದೆ ಓದತೊಡಗಿದ. ಸ್ಫೂರ್ತಿಗಾಗಿ ಸಿಗರೇಟಿನ ಹೊಗೆಯನ್ನು ಹಾರಿಸಿದ. ಪರೀಕ್ಷೆ ಸಮೀಪಿಸಿದಂತೆಲ್ಲ ಅವನ ಉದ್ವೇಗಕ್ಕೆ ತುದಿ ಮೊದಲಿಲ್ಲ. ಪುಸ್ತಕಗಳು ಯಮಭಾರವಾಗಿ ಕಾಣತೊಡಗಿದವು. ಈ ಬಾರಿ ಪರೀಕ್ಷೆಗೆ ಕುಳಿತುಕೊಳ್ಳದೆ ಇನ್ನೊಮ್ಮೆ ಚೆನ್ನಾಗಿ ಅಧ್ಯಯನ ಮಾಡಿ ಸೆಪ್ಟೆಂಬರಲ್ಲಿ ಕುಳಿತುಕೊಳ್ಳೋಣವೆಂದು ಹಲವು ಬಾರಿ ಅವನಿಗೆ ಈ ಮಧ್ಯೆ ಅನ್ನಿಸುತ್ತು ಉಂಟು. ಕೊನೆಗೂ ಆರೋಗ್ಯ ಕೆಡಿಸಿಕೊಂಡು ಚಿಂತೆ ಹಚ್ಚಿಕೊಂಡು ಪರೀಕ್ಷೆಯಲ್ಲಿ ಏನೋ ಬರೆದು ಬಂದ. ಮನೆಯವರು ಅವನ ಕಳೆಗುಂದಿದ ಮುಖವನ್ನು ಕಂಡು ಬಹಳ ಕಷ್ಟಪಟ್ಟು ಓದಿ ಸುಸ್ತಾಗಿರಬೇಕೆಂದು ಆರೈಕೆ ಮಾಡಿದರು. ಪರೀಕ್ಷೆಯ ಫಲಿತಾಂಶ ಹೊರಬಿತ್ತು. ಅವನು ಪಾಸಾಗಿರಲಿಲ್ಲ. ಆಗ ವಿಧಿಯನ್ನು ಶಪಿಸತೊಡಗಿದರು. ಗ್ರಹಚಾರ ಎಂದ. ಕಾಲೇಜಿನ ಅಧ್ಯಾಪಕರ ಹೊಣೆಗೇಡಿತನವೇ ತನ್ನ ಈ ಸ್ಥಿತಿಗೆ ಕಾರಣವೆಂದ. ಕೆಲವೊಮ್ಮೆ ಅವನ ಮನಸ್ಸಿಗೆ ಎಷ್ಟು ದುಃಖವಾಗಿತ್ತೆಂದರೆ ರೈಲಿನ ಕಂಬಿಗೆ ತಲೆ ಕೊಟ್ಟು ಇಹಲೋಕದ ಯಾತ್ರೆಗೆ ಮುಕ್ತಾಯ ಹೇಳೋಣ ಎಂದು ಅನ್ನಿಸಿದ್ದುಂಟು. ಗುಂಡಣ್ಣ ಗುರಿಯನ್ನೇನೋ ಇಟ್ಟುಕೊಂಡಿದ್ದ. ಶುಭ ಸಂಕಲ್ಪದಿಂದಲೇ ಅವನು ಕಾಲೇಜು ಸೇರಿದ್ದ. ಆದರೆ ಗುರಿಯನ್ನು ಹೊಂದುವ ಮಾರ್ಗದ ಕಡೆಗೆ ಸಾಕಷ್ಟು ಗಮನ ಇರಲಿಲ್ಲ. ತನ್ನ ಅಭಿರುಚಿಯ ವಿಷಯಗಳನ್ನು ಅಧ್ಯಯನ ಮಾಡಲು ಆರಿಸಿಕೊಳ್ಳಲಿಲ್ಲ. ಯೋಗ್ಯ ಮಿತ್ರರ ಸಹಕಾರ ಪಡೆಯಲು ಸಮರ್ಥನಾಗಲಿಲ್ಲ. ದಿನ ದಿನವೂ ಹಠ ಹಿಡಿದು ಏಕಾಗ್ರತೆಯಿಂದ ಅಧ್ಯಯನ ಮಾಡಲಿಲ್ಲ. ನಿಶ್ಚಿತ ನಿಯಮಗಳನ್ನನುಸರಿಸಿ ಶ್ರಮ ಪಡಲಿಲ್ಲ. ಆತ ಮಾರ್ಗದ ಕಡೆಗೆ ಗಮನವೇ ಜೀವನದ ಒಂದು ಪರಮ ರಹಸ್ಯ ಎಂಬುದನ್ನು ಮರೆತಿದ್ದ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.